ಇಸ್ರೇಲ್ ಪ್ರಧಾನಿಯ ಬಂಧನಕ್ಕೆ ಜಾರಿಯಾಗಿತ್ತು ವಾರೆಂಟ್. ಅಂತಾರಾಷ್ಟ್ರೀಯ ಕೋರ್ಟ್ಗೆ ಟ್ರಂಪ್ ನಿರ್ಬಂಧ. ಇತ್ತೀಚೆಗಷ್ಟೇ ಇಸ್ರೇಲ್ನ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಜೊತೆಗೆ ಶ್ವೇತಭವನದಲ್ಲಿ ಜಂಟಿ ಪತ್ರಿಕಾಗೋಷ್ಠಿ ನಡೆಸಿದ್ರು. ಉಭಯ ನಾಯಕರ ಪ್ರತ್ಯೇಕ ಭೇಟಿಯೂ ನಡೆದು ಹಲವು ವಿಚಾರಗಳ ಬಗ್ಗೆ ಮಾತುಕತೆ ನಡೆಸಿದ್ರು. ಅದರ ಬೆನ್ನಲ್ಲೇ ಡೊನಾಲ್ಡ್ ಟ್ರಂಪ್ ಅವರು ಅಂತಾರಾಷ್ಟ್ರೀಯ ಕ್ರಿಮಿನಲ್ ಕೋರ್ಟ್ ಮೇಲೆ ನಿರ್ಬಂಧ ಹೇರುವ ಕಾರ್ಯಕಾರಿ ಆದೇಶಕ್ಕೆ ಸಹಿ ಹಾಕಿದ್ದಾರೆ. ಆದರೆ ದಿಢೀರನೆ ಟ್ರಂಪ್ ಇಂತಹ ನಿರ್ಧಾರಕ್ಕೆ ಯಾಕೆ ಬಂದ್ರು? ಈ ನಿರ್ಬಂಧದಿಂದ ಅಮೆರಿಕಾದ ಮೇಲೆ ಏನು ಪರಿಣಾಮ ಆಗುತ್ತೆ? ಇಸ್ರೇಲ್ ಪ್ರಧಾನಿ ಭೇಟಿಯ ಬೆನ್ನಲ್ಲೇ ಈ ಕ್ರಮ ಕೈಗೊಳ್ಳಲು ಏನು ಕಾರಣ ಅನ್ನೋ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ. ಅಂದಹಾಗೆ ಅಮೆರಿಕ ಮತ್ತು ಇಸ್ರೇಲ್ ಎರಡು ರಾಷ್ಟ್ರಗಳು ಅಂತಾರಾಷ್ಟ್ರೀಯ ಕ್ರಿಮಿನಲ್ ಕೋರ್ಟ್ನ ಸದಸ್ಯ ರಾಷ್ಟ್ರಗಳಲ್ಲ ಹಾಗೂ ಅದರ ಆದೇಶಗಳನ್ನು ಪರಿಗಣಿಸುತ್ತಿಲ್ಲ. 2023ರ ಅಕ್ಟೋಬರ್ನಲ್ಲಿ ಹಮಾಸ್ ಬಂಡುಕೋರರು ಇಸ್ರೇಲ್ ನೆಲದಲ್ಲಿ ಹತ್ಯಾಕಾಂಡ ನಡೆಸಿದ್ರು. ಹಲವು ಮಂದಿ ಇಸ್ರೇಲಿಗರನ್ನು ವಶಕ್ಕೆ ಪಡೆದಿದ್ರು. ಅದಕ್ಕೆ ಪ್ರತೀಕಾರವಾಗಿ ಇಸ್ರೇಲ್ನ ಭದ್ರತಾ ಪಡೆಗಳು ಗಾಜಾದಲ್ಲಿ ತೀವ್ರ ದಾಳಿಯನ್ನು ನಡೆಸಿದ್ವು. ನಿರಂತರ ಕಾರ್ಯಾಚರಣೆಯಲ್ಲಿ ಮಕ್ಕಳು, ಮಹಿಳೆಯರು ಸೇರಿದಂತೆ ಸಾವಿರಾರು ಪ್ಯಾಲೆಸ್ಟೀನಿಯರು ಸಾವಿಗೀಡಾದ್ರು. ಯುದ್ಧ ಅಪರಾಧಗಳನ್ನ ನಡೆಸಿದ ಕಾರಣಕ್ಕೆ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ವಿರುದ್ಧ ಅಂತಾರಾಷ್ಟ್ರೀಯ ಕ್ರಿಮಿನಲ್ ಕೋರ್ಟ್ ಬಂಧನ ವಾರೆಂಟ್ ಜಾರಿ ಮಾಡಿತ್ತು. ಇಸ್ರೇಲ್ನ ಮಾಜಿ ರಕ್ಷಣಾ ಸಚಿವ ಯೋವ್ ಗ್ಯಾಲೆಂಟ್ ಹಾಗೂ ಬೆಂಜಮಿನ್ ನೆತನ್ಯಾಹು ವಿರುದ್ಧ ಕಾನೂನು ಬಾಹಿರ ಆಧಾರರಹಿತ ಕ್ರಮಗಳನ್ನ ತೆಗೆದುಕೊಳ್ಳುತ್ತಿದೆ ಎಂದು ಅಮೆರಿಕ ಐಸಿಸಿ ವಿರುದ್ಧ ಕಿಡಿಕಾರಿದೆ. ಅಂತಾರಾಷ್ಟ್ರೀಯ ಕ್ರಿಮಿನಲ್ ಕೋರ್ಟ್ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಬಂಧನಕ್ಕೆ ವಾರೆಂಟ್ ಜಾರಿ ಮಾಡಿದೆ ಎಂದು ಅಮೆರಿಕ ಟೀಕಿಸಿದೆ. ಅಮೆರಿಕ ಮತ್ತು ಅದರ ಮಿತ್ರ ರಾಷ್ಟ್ರವಾಗಿ ಇಸ್ರೇಲ್ ಮೇಲೆ ಐಸಿಸಿಗೆ ಕ್ರಮ ಕೈಗೊಳ್ಳಲು ಯಾವುದೇ ಅಧಿಕಾರವಿಲ್ಲ ಎಂದು ಟ್ರಂಪ್ ಅವರ ಕಾರ್ಯಾದೇಶದಲ್ಲಿ ಉಲ್ಲೇಖಿಸಲಾಗಿದೆ. ಶ್ವೇತಭವನದಲ್ಲಿ ಮಂಗಳವಾರ ಟ್ರಂಪ್ ಮತ್ತು ನೆತನ್ಯಾಹು ಭೇಟಿ ಮಾಡಿದ್ರು. ಅನಂತರದಲ್ಲಿ ಗುರುವಾರ ನೆತನ್ಯಾಹು ಅಮೆರಿಕದ ಕೆಲವು ಸಂಸದರನ್ನ ಭೇಟಿ ಮಾಡಿದ್ರು. ಅವರು ವಾಷಿಂಗ್ಟನ್ನಲ್ಲಿ ಇದ್ದಾಗಲೇ ಡೊನಾಲ್ಡ್ ಟ್ರಂಪ್ ಐಸಿಸಿಯನ್ನು ನಿರ್ಬಂಧಿಸುವ ಕಾರ್ಯಕಾರಿ ಆದೇಶಕ್ಕೆ ಸಹಿ ಹಾಕುವ ಮೂಲಕ ಇಸ್ರೇಲ್ಗೆ ತಮ್ಮ ಬೆಂಬಲವನ್ನ ಸಾಬೀತುಪಡಿಸಿದ್ದಾರೆ. ಅಮೆರಿಕವು ಐಸಿಸಿಯ ಅಧಿಕಾರಿಗಳು, ಸಿಬ್ಬಂದಿಯನ್ನ ಬ್ಯಾನ್ ಮಾಡಬಹುದು ಹಾಗೂ ಅವರ ಕುಟುಂಬದವರು ಅಮೆರಿಕಕ್ಕೆ ಬರುವುದಕ್ಕೆ ನಿರ್ಬಂಧ ಹೇರಬಹುದಾಗಿದೆ. ಅವರ ಆಸ್ತಿಪಾಸ್ತಿಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳುವ ಕ್ರಮವನ್ನು ಅಮೆರಿಕ ಕೈಗೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಸಲಾಗಿದೆ. 2002ರಲ್ಲಿ ಸ್ಥಾಪನೆಯಾಯಿತು ಐಸಿಸಿ. ಈವರೆಗೂ ಸದಸ್ಯನಾಗಿಲ್ಲ ಅಮೆರಿಕ.
ಡೊನಾಲ್ಡ್ Trump 2020ರಲ್ಲೂ ಐಸಿಸಿ ವಿರುದ್ಧ ನಿರ್ಬಂಧ ಹೇರಿದ್ರು. ಅಫ್ಘಾನಿಸ್ತಾನದಲ್ಲಿ ಅಮೆರಿಕ ಸೇರಿದಂತೆ ಇತರ ರಾಷ್ಟ್ರಗಳು ನಡೆಸಿದ್ದ ಯುದ್ಧ ಅಪರಾಧಗಳ ಬಗ್ಗೆ ತನಿಖೆ ಕೈಗೊಳ್ಳಲು ಮುಂದಾಗಿತ್ತು. ಆಗ Trump ಐಸಿಸಿಯ ಚೀಫ್ ಪ್ರಾಸಿಕ್ಯೂಟರ್ ವಿರುದ್ಧವೇ ನಿರ್ಬಂಧ ಹೇರಿದ್ರು. ಈವರೆಗೂ ಐಸಿಸಿಗೆ ಅಮೆರಿಕ ಸೇರ್ಪಡೆಯಾಗಿಲ್ಲ ಹಾಗೂ ಅಂತಾರಾಷ್ಟ್ರೀಯ ಕೋರ್ಟ್ಗಳನ್ನು ವಿರೋಧಿಸುತ್ತಲೇ ಬಂದಿದೆ. ಐಸಿಸಿಯಿಂದ ಬಂಧನಕ್ಕೆ ಒಳಗಾಗುವ ಅಮೆರಿಕದ ಪ್ರಜೆ ಅಥವಾ ಅಮೆರಿಕದ ಆಪ್ತ ರಾಷ್ಟ್ರದವರನ್ನ ಬಿಡುಗಡೆ ಮಾಡಲು ಅಮೆರಿಕದ ಸೇನೆಗೆ ಅವಕಾಶ ಕೊಡುವಂತ ಕಾನೂನನ್ನು 2002ರಲ್ಲೇ ಜಾರಿಗೊಳಿಸಲಾಗಿದೆ. ಇನ್ನು ಉಕ್ರೇನ್ನಲ್ಲಿ ರಷ್ಯಾ ನಡೆಸಿದ್ದ ಯುದ್ಧ ಅಪರಾಧಗಳ ವಿರುದ್ಧ ಐಸಿಸಿಯು ಕ್ರಮಕ್ಕೆ ಮುಂದಾಯಿತು. ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರ ಮೇಲೆ ಆರೋಪ ಹೊರಿಸಲಾಗಿತ್ತು. ಅನಂತರದಲ್ಲಿ ಅಮೆರಿಕದ ಹಿಂದಿನ ಅಧ್ಯಕ್ಷ ಜೋ ಬಿಡನ್ ಅವರು ಐಸಿಸಿಗೆ ಅಲ್ಪ ಸಹಕಾರವನ್ನು ಕೊಟ್ಟಿತ್ತು. ಆದ್ರೆ ಈಗ ಮತ್ತೆ ನಿರ್ಬಂಧ ವಿಧಿಸುವುದರಿಂದ ಆ ಕೋರ್ಟ್ನ ಕಾರ್ಯಾಚರಣೆಗಳಿಗೂ ಅಡ್ಡಿಯಾಗಬಹುದಾಗಿದೆ. ಐಸಿಸಿಯು ಅಮೆರಿಕ ತಂತ್ರಜ್ಞಾನವನ್ನು ಹಾಗೂ ಓಡಾಟ ಮಾಡುವುದಕ್ಕೆ ಅಡಚಣೆ ಎದುರಾಗಬಹುದು. ನೆದರ್ಲ್ಯಾಂಡ್ ಸೇರಿದಂತೆ ಕೆಲವು ಯುರೋಪಿಯನ್ ದೇಶಗಳು ಅಮೆರಿಕ ಹೇರಿರುವ ನಿರ್ಬಂಧವನ್ನು ವಿರೋಧಿಸಿದ್ದಾರೆ. ಯುದ್ಧ ಅಪರಾಧಗಳು, ಮಾನವತೆಯ ವಿರುದ್ಧದ ಅಪರಾಧಗಳು ಮತ್ತು ರಾಷ್ಟ್ರೀಯತೆಯ ಅಪರಾಧಗಳನ್ನ ತನಿಖೆ ಮಾಡುವ ಅಂತಾರಾಷ್ಟ್ರೀಯ ನ್ಯಾಯಾಲಯವು ಸ್ಥಾಪನೆಯಾಗಿದ್ದು 2002ರಲ್ಲಿ. ಈವರೆಗೂ 125 ದೇಶಗಳು ಇದರ ಸದಸ್ಯತ್ವವನ್ನ ಹೊಂದಿದೆ. ಆದರೆ ಆರಂಭದಿಂದಲೂ ಅಮೆರಿಕ ಇದನ್ನು ವಿರೋಧಿಸುತ್ತಲೇ ಇದೆ.